Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಇದು ದೀಪಾವಳಿ ಹಬ್ಬದ 3ನೇ ದಿನದ ವಿಡಿಯೋ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಹಬ್ಬದ ಮೊದಲನೇ ದಿನ ಸಗಣಿಯಲ್ಲಿ ಸಣ್ಣದೊಂದು ಕೆರ್ಕನ ಹಾಕ್ತಾರೆ, ಹಾಗೆ ಎರಡನೇ ದಿನ ಎರಡು ಹಾಕ್ತಾರೆ, ಮೂರನೇ ದಿನ ದೊಡ್ಡ ಕೆರ್ಕನ ಹಾಕ್ತಾರೆ ಅಂತ. ಸೊ ಅದಕ್ಕೆ ನಮ್ಮ ಚಿಕ್ಕಪ್ಪ ಇವತ್ತು ದೊಡ್ಡ ಕೆರ್ಕನ ಹಾಕ್ತಾ ಇದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ನಮ್ಮ ಚಿಕ್ಕಪ್ಪನೇ ಹಾಕೋದು, ಆಮೇಲೆ ನಾವ್ಯಾರಾದರೂ ಅದಕ್ಕೆ ಹೂ ಮುಡಿಸೋದು. ಈ ಸಲ ನಮ್ಮ ಅಣ್ಣ ಹಾಗೆ ಅವನ ಫ್ರೆಂಡ್ಸ್ ಕರುಣಣ್ಣ ಅಂತ ಅವರಿಬ್ಬರು ಸೇರ್ಕೊಂಡು ಹೂ ಮುಡಿಸ್ತಾ ಇದ್ದಾರೆ. ಮೊದಲೆಲ್ಲ ನಾನು ಹಾಗೆ ನಮ್ಮವ್ವ ಕೂತ್ಕೊಂಡು ಹೂ ಮುಡಿಸ್ತಾ ಇದ್ವಿ. ದೀಪಾವಳಿ ಹಬ್ಬ ಅಂದ ತಕ್ಷಣ ಕೆಲವೊಬ್ಬರಿಗೆ ಪಟಾಕಿ ನೆನಪಾಗುತ್ತೆ, ಹಾಗೆ ಕೆಲವೊಬ್ಬರಿಗೆ ದೀಪ ಹಚ್ಚೋದು ನೆನಪಾಗುತ್ತೆ. ಹಾಗೆ ನನಗೂ ಕೂಡ ಫಸ್ಟ್ ನೆನಪಾಗೋದೇ ಈ ಥರ ಕೆರ್ಕನ್ ಹಾಕೋದು, ಹಾಗೆ ಅದಕ್ಕೆ ಹೂ ಮುಡಿಸೋದು. ಹಾಗೆ ನಾನು ಕೂಡ ನಮ್ಮ ಚಿಕ್ಕಪ್ಪನ ಹತ್ರ ಕಲ್ತ್ಕೊಂಡು ನಮ್ಮ ಯಜಮಾನ್ರ ಮನೇಲಿದ್ದಾಗ ಒಂದ್ಸಲ ಹಾಕಿದ್ದೆ. ನಮ್ಮ ಯಜಮಾನ್ರಿಗೆ ಈ ಥರ ಎಲ್ಲ ಹಾಕೋದಕ್ಕೆ ಬರಲ್ಲ. ಅದಕ್ಕೆ ಊರಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಈ ಥರ ಹಾಕ್ತಾರೆ. ಹಾಗೆ ನಮ್ಮೂರಲ್ಲಿ ದೇವಸ್ಥಾನ ಸುತ್ತ ದೀಪ ಹಚ್ಚುತ್ತಾರೆ. ನಾನು ಹೋಗಿ ದೀಪ ಹತ್ತಿದ್ದೆ. ಸೊ ದೀಪಾವಳಿ ಅಂದ ತಕ್ಷಣ ನನಗೆ ಇಷ್ಟೆಲ್ಲ ನೆನಪಾಗುತ್ತೆ. ಸೊ ನೆಕ್ಸ್ಟ್ ನಮ್ಮ ಅಣ್ಣ ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಾನೆ, ಹಂಗಾಗಿ ಬೇಗ ಹಬ್ಬ ಮಾಡಬೇಕು ಅಂತ ಅಮ್ಮ ಇವತ್ತು ಕೂಡ 4:30ಗೆ ಎದ್ದು ಪಾತ್ರೆನೆಲ್ಲ ತೊಳೆದು ಮಜ್ಜಿಗೆ ಕಡ್ದು ತಿಂಡಿ ಮಾಡಿ ಮಕ್ಳಿಗೆ ಸ್ನಾನ ಮಾಡಿಸಿ ಮಲಗಿಸಿ ಹಬ್ಬ ಮಾಡೋಕ್ಕೆ ಶುರು ಮಾಡಿದರು. ಇಲ್ಲಾಂದರೆ ಆಮೇಲೆ ಊಟ ಮಾಡ್ದಲೇ ಉಪವಾಸನೇ ಬೆಂಗಳೂರಿಗೆ ಹೋಗ್ತಾನೆ ಅಂತ. ಪ್ರತಿ ಹಬ್ಬಕ್ಕೂ ಕೂಡ ಕಡುಬು ಪಲ್ಯ ಈ ಥರ ಮಾಡ್ತಿದ್ರು. ಬಟ್ ಈ ಸಲ ಕಡುಬು ಪಲ್ಯ ಮಾಡ್ತಾ ಕೂತ್ಕೊಂಡ್ರೆ ಹಬ್ಬ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಕಡುಬು ಪಲ್ಯ ಮಾಡಲಿಲ್ಲ. ಇನ್ನೇನು ಅಮ್ಮ ಹಬ್ಬ ಮಾಡೋದಕ್ಕೆ ಶುರು ಮಾಡ್ತಿತ್ತು, ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಮಗಳು ಎದ್ದೇ ಬಿಟ್ಲು. ಜಾಸ್ತಿ ಹೊತ್ತು ನಿದ್ದೆನೇ ಮಾಡಲಿಲ್ಲ. ಮತ್ತು ಮಲಗ್ಸೋಕೆ ಹೋದರೂ ಕೂಡ ಮಲ್ಕೊಳ್ಳ ಇಲ್ಲ. ಹಾಗಾಗಿ ಅವರಪ್ಪ ಹಬ್ಬಕ್ಕೆ ಅಂತ ಇಬ್ಬರು ಮಕ್ಕಳಿಗೂ ಕೂಡ ಹೊಸ ಬಟ್ಟೆ ತಂದಿದ್ರು. ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಬಿಟ್ಬಿಟ್ಟೆ ಆಟ ಆಡ್ಕೊಳ್ಳಿ ಅಂತ. ಆಲ್ರೆಡಿ ನಮ್ಮ ಅಮ್ಮನ ನೋಡಿ ಅಮ್ಮನ ಹತ್ರ ಓಡ್ ಹೋಗ್ತಾ ಇದ್ದಾಳೆ. ಅಮ್ಮ ಒಬ್ಬಟ್ಟು ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಊರಲ್ಲಿ ಕರೆಂಟಿಂದೇ ಭಯ, ಯಾಕೆಂದರೆ ತುಂಬ ಸಲ ಕರೆಂಟ್ ಹೋಗುತ್ತೆ, ಎಲ್ಲಿ ಕೈ ಕೊಟ್ಟತೋ ಅಂತ ಬೇಗ ಬೇಗ ಮಾಡ್ಕೊಳ್ತಾ ಇದ್ದಾರೆ. ಈಗಲೂ ಕೂಡ ಹೋಗಿತ್ತು, ಸದ್ಯ ಹೆಂಗೋ ಬಂತು. ಬಂದ ತಕ್ಷಣ ಹೂರ್ಣನೆಲ್ಲ ರುಬ್ಕೊಂಡ್ರು. ಆ್ಯಂಡ್ ನನ್ನ ಮಗಳದ್ದು ಅದೇನಂತ ಗೊತ್ತಿಲ್ಲ, ನನ್ನ ಮಗಳು ತುಂಬ ಸಲ ನಮ್ಮ ಅಣ್ಣ ಬೆಂಗ್ಳೂರಿಗೆ ಹೋಗುವಾಗ ಹೀಗೆ ಮಾಡ್ತಾಳೆ. ಹೋಗ್ತಾರೆ ಅನ್ನೋ ಸೂಚನೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಅವ್ರಿಗೆ ಬಾಯ್ ಮಾಡೋದಕ್ಕೆ ಅಂತ ಎದ್ದು ಬಿಡ್ತಾಳೆ. ಮತ್ತು ಎಷ್ಟು ಮಲಗ್ಸೋಕೆ ಹೋದರೂ ಮಲ್ಕೊಳ್ಳೋದೇ ಇಲ್ಲ. ಇದನ್ನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀವಿ. ಲೇಕು ಚಿನ್ನು ಇಲ್ಲ ನೋಡು, ಏ ಮಗಳು ಫಸ್ಟ್ ಟೈಮ್ ಈ ಥರ ಡ್ರೆಸ್ ಹಾಕಿರೋದಲ್ವಾ? ಅಯ್ಯೋ ಅಲ್ಲ, ಬರೀ ಫ್ರಾಕು ಕಟ್ಟವು ಅವು ಎಂಥದ್ದು ಮೋಟಂಗಿ ಇವೇ ಇದ್ದು ಜಲ್ತಾರೆ ಹೆಂಗೆ ಇವು ಇದೆ ಫಸ್ಟು.
ಮುತ್ತು ಕೊಡವ ಮುತ್ತು ಮುತ್ತು ಪಪ್ಪಿ ಕೊಡು. ಮುತ್ತು ಕೊಡು ನನಗೆ.
ಕುಳ್ಡ ಒಬ್ಬಿಟ್ಟು ಆದ್ವೋ ಇಲ್ವೋ ಅಂತ ಕಾಯ್ತಿದ್ದಾನೆ, ಹಾಕ್ಲಿ ಹಾಕ್ಲಿ ಅಂತಲೇನವ. ಒಬ್ಬಿಟ್ಟು ಆಗ್ಲಿಲ್ವಲ್ಲ ಇನ್ನುವೇ, ಘಮ ಘಮ ಅಂತೈತಿ. ನನಗೆ ಒಬ್ಬಿಟ್ಟು ಕೊಡ್ತೇ ಇಲ್ವಲ್ಲ ಅಲ್ಲೇನೋ ಕುಳ್ಳಣ್ಣ.
ಪಪ್ಪಿ ಕೊಡುವಲ್ಲ.
ಒಬ್ಬಿಟ್ಟಿನ ಪ್ರಿಯ, ಸಿಹಿ ಪ್ರಿಯ.
ಫೈನಲಿ ಅಮ್ಮ ಒಬ್ಬಟ್ಟು ತಟ್ಟೋಕೆ ಕೂತಿದ್ದಾರೆ. ಫಸ್ಟ್ ದೇವರಿಗೆಲ್ಲ ಎಡೆ ತುಂಬಬೇಕಲ್ಲ, ಹಾಗಾಗಿ ಅಮ್ಮ ತಟ್ಟೋಕೆ ಕೂತಿದ್ದಾರೆ. ಅದಾದ ನಂತರ ನಾನು ಕುತ್ಕೊಂಡು ತಟ್ಟುತ್ತೀನಿ. ನನಗೂ ಒಬ್ಬಟ್ಟು ಮಾಡೋದಂದರೆ ತುಂಬಾ ಇಷ್ಟ. ಬಟ್ ನಮ್ಮಣ್ಣ ಒಬ್ಬಟ್ಟು ತಿನ್ನಲೇ ಇಲ್ಲ. ಜರ್ನಿ ಮಾಡುವಾಗ ಒಬ್ಬಟ್ಟು ತಿಂದರೆ ಆಗಲ್ಲ ಅಂತ ಬರೀ ಅನ್ನ ಸಾಂಬಾರು ಕೋಸಂಬರಿ ತಿಂದ ಅಷ್ಟೇ. ಕಡುಬು ಪಲ್ಯ ಮಾಡಬೇಕಿತ್ತು, ನಾನು ಕಡುಬು ಪಲ್ಯ ತಿಂತಿದ್ದೆ ಅಂದ. ನೆಕ್ಸ್ಟ್ ಟೈಮ್ ಬರುವಾಗ ಕಡುಬು ಪಲ್ಯ ಮಾಡ್ತೀವಿ ಅಂತ ಹೇಳ್ತಮ್ಮ. ಈಗ ಅಮ್ಮ ದೇವರಿಗೆಲ್ಲ ಎಡೆ ತುಂಬ್ತಾ ಇದೆ. ಟೋಟಲಿ ನಮ್ಮ ಮನೇಲಿ ಈಗ 9 ಎಡೆ ತುಂಬಬೇಕು. ದೇವಸ್ಥಾನಕ್ಕೈದು, ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಅಯ್ಯ ಅವ್ವನ ಫೋಟೋಕ್ಕೆ ಸಪ್ರೇಟ್ ಒಂದೆಡೆ, ಹಾಗೆ ದೇವ್ರ ಫೋಟೋ, ಹಾಗೆ ಬಾಗ್ಲಿಗೆ ಒಂದೆಡೆ, ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ ಲಕ್ಷ್ಮಿಗೆ ಒಂದು ಸಪ್ರೇಟ್ ಎಡೆ, ಹಾಗೆ ಕೆರ್ಕನ್ ಹಾಕಿದ್ದೀವಲ್ಲ ಅದಕ್ಕೊಂದು ಎಡೆ, ಟೋಟಲಿ 9 ಎಡೆ ತುಂಬ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಅಣ್ಣ ಬೆಂಗಳೂರಿಗೆ ಹೊರಟ. ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಅವನಿಗೆ ಬಾಯ ಮಾಡೋದಕ್ಕೆ ಅಂತ ಎದ್ದ. ಆಮೇಲೆ ಅವನಿಗೂ ಕೂಡ ಅವ್ರ ಅಪ್ಪ ತಂದಿರೋ ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿದೆ. ಇವರಪ್ಪ ಬಟ್ಟೆ ತಗೊಳುವಾಗ ಫೋಟೋಗಳು ಕಳಿಸಿದ್ರು, ಯಾವ್ದು ಬೇಕು ನೋಡು ಚೆನ್ನಾಗಿದೆಯಾ ಅಂತ. ಬಟ್ ನಾನು ಇವನ ಫೋಟೋ ಇವ್ನ ಶರ್ಟ್ ನೋಡಿದಾಗ ಬೇಡ ಅಂತ ಹೇಳಿದ್ದೆ, ಯಾಕೆಂದರೆ ಬರೀ ಲೆಟರ್ಸ್ ಥರನೇ ಇದೆ, ಬೇರೆ ಥರದ್ದು ನೋಡಿ ಅಂತ ಹೇಳಿದೆ. ಬಟ್ ನಮ್ಮ ಯಜಮಾನ್ರಿಗೆ ಅದರಲ್ಲಿ ಮಿನ್ಕ ಮಿನ್ಕ ಅಂತ ಲೈಟಿಂಗ್ಸ್ ಬರೋದು ನೋಡಿ ಇದೇ ಇಷ್ಟ ಆಗಿದೆ ಅಂತ ಅದನ್ನೇ ತಗೊಂಡು ಬಂದಿದ್ದಾರೆ. ನನ್ನ ಮಕ್ಕಳಿಬ್ರು ಹೊಸ ಬಟ್ಟೆಲಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಆಮೇಲೆ ನಮ್ಮ ವೇದ ಬಂದಲು, ಅವಳ ಹತ್ರ ಹೋದ.
ತಿಳಿಸಿ.
ಸದ್ಯ ನಮ್ಮ ಪಕ್ಕದ ಮನೆ ವೇದ ಇರೋದ್ರಿಂದ ನಂಗೆ ಮಕ್ಕಳು ಹಿಡಿಯೋದು ಎಷ್ಟು ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತಾಯಿದೆ. ನಾಳೆಯಿಂದ ಬೇರೆ ಸ್ಕೂಲ್ ಶುರುವಾಯಿತು, ಇನ್ನು ನಾಳೆಯಿಂದ ಹಗಲೆಲ್ಲ ನಾನು ಒಬ್ಬಳೇ ಮೇಂಟೈನ್ ಮಾಡ್ಕೋಬೇಕು. ಆ್ಯಂಡ್ ನಮ್ಮ ನಾಯಿ ಕೂಡ ಒಬ್ಬಟ್ಟಂದರೆ ತುಂಬ ಇಷ್ಟ, ಅದಕ್ಕೆ ಎಷ್ಟೊತ್ತಿಗೆ ಹಾಕ್ತಾರೋ ಅಂತ ಆಗ್ಲಿಂದ ಪಾಪ ಬಾಗ್ಲ ಹತ್ರನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇತ್ತು.
ಸಿಹಿ
ನಮ್ಮ ನಾಯಿ ಕೂಡ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಸದ್ಯಕ್ಕೀಗ ಒಂದು ಹಾಕಿರ್ತೀನಿ, ಆಮೇಲೆ ಮತ್ತೆ ಹಾಕ್ತೀನಿ. ಇದು ಸ್ವಲ್ಪ ಕಿತ್ತೋಗಿತ್ತು, ಹಾಗಾಗಿ ಈಗ ಫಸ್ಟ್ ಒಂದು ಇರಲಿ ಅಂತ ತಿನ್ಕೊಂಡಿರಲಿ ಅಂತ ಹಾಕ್ತಾ ಇದ್ದೀನಿ. ಆಮೇಲೆ ನಮ್ಮ ಅಪ್ಪಾಜಿ ಕೂಡ ಊರೊಳಗಿರೋ ದೇವರಿಗೆಲ್ಲ ಎಡೆ ಮಾಡ್ಕೊಂಡು ಬಂತು.
ತರದ್ ಯಾರು ಹೇಳು? ಬಂದೆ. ಯಾರು ಬರ್ತಾರದು ಹೇಳು? ಆ ಚಿನ್ನು, ಯಾರು? ತಾತ ತಾತ. ಇವೇ ಇವೇ ಏನವ?
ನೋಡಿ, ಮಗನ ಶರ್ಟಲ್ಲಿ ಆ ಥರ ಲೈಟಿಂಗ್ಸ್ ಬರುತ್ತೆ ಅಂತ ಶರ್ಟ್ ತುಂಬ ಇಷ್ಟ ಆಗಿ ತಗೊಂಡು ಬಂದಿದ್ದಾರೆ, ನಾನು ಬೇಡ ಅಂದರೂ ಕೂಡ. ಸೊ ಈಗ ಫೈನಲಿ ಅವ್ರಿಗೆ ಕೂಡ ಊಟ ಬಡಿಸ್ದೆ. ಅವರು ಮಕ್ಕಳಿಗೊಂದು ಸ್ವಲ್ಪ ಸ್ವಲ್ಪ ಒಬ್ಬಟ್ಟು ತಿನ್ನಿಸ್ಕೊಂಡು ಅವ್ರು ಕೂಡ ಊಟ ಎಲ್ಲ ಮಾಡಿ ಮುಗಿಸಿದ್ರು. ನೆಕ್ಸ್ಟ್ ಇವತ್ತು ಹೊಲಕ್ಕೆ ಆಳುಗಳು ಬಂದಿದ್ರು ಹಸಿರು ಮೆಣಸಿನ್ಕಾಯಿ ಕೊಯ್ಯೋದಕ್ಕೆ ಅಂತ. ಹಾಗಾಗಿ ಚಿಕ್ಕಪ್ಪ ಅವ್ರಿಗೆ ಕೂಡ ಊಟ ತುಂಬಿಕೊಡಿ ಅಂತು. ಹಂಗಾಗಿ ಅಮ್ಮ ಅವ್ರಿಗೆ ಕೂಡ ಊಟ ತುಂಬಿಕೊಡ್ತು. ಎಲ್ಲರದು ಊಟ ಆದಮೇಲೆ ಅಮ್ಮ ನಾನು ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ಹಬ್ಬದ ಊಟ ಮಾಡಿದ್ವಿ. ನನಗಂತೂ ಒಬ್ಬಟ್ಟು ಸಾಂಬಾರು ಅಂದರೆ ತುಂಬಾ ಇಷ್ಟ. ಬೇಕಿದ್ರೆ ನಾನು ಹಾಗೆ ನಮ್ಮ ಚಿಕ್ಕಪ್ಪ 2-3 ದಿನ ಇದ್ದರೂ ಕೂಡ ಒಬ್ಬಟ್ಟಿನ ಸಾಂಬಾರಲ್ಲಿ ಊಟ ಮಾಡ್ತೀವಿ, ಅಷ್ಟು ಇಷ್ಟ ನಮಗೆ. ನಿಮಗೂ ಕೂಡ ಈ ಥರ ಒಬ್ಬಟ್ಟಿನ ಸಾಂಬಾರು ಅಂದರೆ ಇಷ್ಟನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ಒಬ್ಬಟ್ಟನ್ನ ಹಾಗೆ ಬರಿದಾಗಿ ತಿಂತಾರೆ, ಅಥವಾ ತುಪ್ಪ ಹಾಕೊಂಡ್ರಂತೂ ಕೆಲವು ಜನಕ್ಕೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಕಾಯಿ ರಸ ಇಷ್ಟ ಆಗುತ್ತೆ. ಸೊ ಅದರಲ್ಲಿ ನನಗೆ ಕಾಯಿ ರಸ ಹಾಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಅಥವಾ ಬರೀದು ಕೂಡ ತಿಂತೀನಿ. ಆದರೆ ತುಪ್ಪ ಹಾಕಿದ್ರಂತೂ ನನಗೆ ಒಬ್ಬಟ್ಟು ಒಂದು ಚೂರೂ ತಿನ್ನೋದಕ್ಕಾಗೋದಿಲ್ಲ, ಅದೇನು ಅಂತ ಗೊತ್ತಿಲ್ಲ. ತುಪ್ಪ ಹಾಗೆ ಒಬ್ಬಟ್ಟು ಕಾಂಬಿನೇಷನ್ ನನಗಷ್ಟು ಇಷ್ಟನೇ ಆಗೋದಿಲ್ಲ. ಹೆಂಗೋ ಒಟ್ಟಿನಲ್ಲಿ ಮಕ್ಳ ಕೈಲಿ ಗುದ್ದಾಡ್ಕೊಂಡು ಆಟ ಆಡ್ಕೊಂಡು ಎಲ್ಲ ಹಬ್ಬನೂ ಕೂಡ ಚೆನ್ನಾಗಿ ಮುಗಿಸ್ತಾ ಇದ್ವಿ. ಗೌರಿ ಹಬ್ಬ ಮಾಡಾಯಿತು, ಹಾಗೆ ಮಹಾನವಮಿ ಹಬ್ಬ ಮಾಡಾಯಿತು, ಈಗ ದೀಪಾವಳಿ ಹಬ್ಬನೂ ಕೂಡ ಮುಗ್ದೇ ಹೋಯಿತು. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much, keep supporting, ಹಾಗೆ ಫುಲ್ ವಿಡಿಯೋ ನೋಡಿ. ಬಾಯ್.